ನಮಸ್ಕಾರ ಸ್ನೇಹಿತರೆ. So I am Puneeth, welcome to my official YouTube channel Puneeth Forum. ಸ್ನೇಹಿತರೆ, ನಾವೇನು GK expected ಸರಣಿಗಳು ಅಂತ ವಿಡಿಯೋ ಸರಣಿ ಮಾಡ್ತಾ ಇದ್ವಿ. ಸೊ ಅದನ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ. So this is very important ಆಗಿರ್ತಕ್ಕಂಥದ್ದು ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ. KS ಆಗಿರ್ಬೋದು, ನಿಮಗೆ PDO, VO, BMTC ಇದೆ. ಸೊ ಎಲ್ಲ GK ಪರೀಕ್ಷೆಗಳಿಗೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವತ್ತು ಕರ್ನಾಟಕದ ಇತಿಹಾಸದ ಪ್ರಮುಖ ಪ್ರಶ್ನೋತ್ತರಗಳನ್ನ ತಗೊಂಡಿದ್ದೀನಿ. ಒಂದ್ ರೀತಿ ಹೊಂದಿಸಿ ಬರೆಯೋ ರೀತಿ ಇರುತ್ತೆ. ನಿಮಗೆ ಒಂದು ಕ್ವಶನ್ ಅಲ್ಲಿ ನಾಲ್ಕೈದು ಕ್ವಶನ್ಸ್ ಗಳು ಫ್ರೇಮ್ ಆಗಿರ್ತವೆ. ಸೊ ಹಾಗಾಗಿ ಅಪ್ಕಮಿಂಗ್ ಎಕ್ಸಾಮ್ಸ್ಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇದು 35ನೇ ವಿಡಿಯೋ. ನಮ್ಮ ಈ KS ಮತ್ತೆ PDO village account series GK ಏನ್ ಮಾಡ್ತಾ ಇದೀವಿ, ಸೊ ಅದರದ್ದು ಸಪರೇಟ್ ಪ್ಲೇ ಹೆಲ್ಪ್ ಆಗುತ್ತೆ ಎಕ್ಸಾಮ್ಸ್ಗೆ. ವಿಡಿಯೋದ ಪ್ಲೇ ಲಿಸ್ಟ್ ಲಿಂಕ್ ಇದೆ ವಿಡಿಯೋದ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ ಸ್ನೇಹಿತರೆ. ಹಾಗೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಾವು ಶೇರ್ ಮಾಡ್ತೀವಿ. ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದೆ. ಅಥವಾ puneeth forum ಅಂತ ಸರ್ಚ್ ಮಾಡಿ ನಿಮ್ಗೆ ಈ ರೀತಿ ಸಿಂಬಲ್ ಎಲ್ಲ ಸಿಗುತ್ತೆ, ಜಾಯ್ನ್. ಸೊ ನಮಸ್ಕಾರ, ಬನ್ನಿ ಹಾಗಾದ್ರೆ ನಾನು ಡೈರೆಕ್ಟ್ ಆಗಿ ಸ್ಟಾರ್ಟ್ ಮಾಡೋಣ ಹಾಗಾದ್ರೆ ಕ್ವಶನ್. ಎಸ್, ನಮಸ್ಕಾರ sir, welcome sir, welcome all, welcome. So ಮೊದಲನೇ ಕ್ವಶನ್ ಬರ್ತೀನಿ. ಇಲ್ಲಿ ರಾಜಮನೆತನಗಳಿದೆ, ಶಾಸನಗಳಿದೆ. ಓಕೆ, ಇಲ್ಲಿ ಮೌರ್ಯರು ಮತ್ತೆ ಯಾರ ಕಾಲದಲ್ಲಿ ಆಗಿರ್ತಕ್ಕಂಥ ಶಾಸನ ನೋಡಿ. ಇದನ್ನ ಹಿಂಗೆ ಕೇಳಬೇಕು ಅಂತೇನಿಲ್ಲ. ಶಾಸನ ಬದಲು ಬಂದ್ ನಿಮಗೆ ಯಾವ ರಾಜರ ಕಾಲದಲ್ಲಾಯ್ತು ರಾಜ ಅಂತ ಕೂಡ ಕೇಳ್ಬೋದು. ಕಿಂಗ್ ಇನ್ಸ್ಕ್ರಿಪ್ಷನ್ಸ್ ಬದಲು ಕಿಂಗ್ ಕೇಳ್ಬೋದು. ನೋಡಿ, ಮೌರ್ಯ, ಕದಂಬ ಶಾಸನ ಮತ್ತೆ ಯಾವ ರಾಜ ಕಾಲದ್ದು ಅಂತ ಕೇಳಿದ್ರೆ ಡೈನೆಸ್ಟಿ ಕೇಳಿದ್ದಾರೆ. ನೋಡಿ, ಇದು ಇಲ್ಲಿ ಡೈನೆಸ್ಟಿ ಬದಲು ಇಲ್ಲಿ ರಾಜ ಅಂತ ಹಾಕ್ಬೋದು. ಮೌರ್ಯರು, ಕದಂಬರು, ಬಾದಾಮಿ ಚಾಲುಕ್ಯರು, ರಾಷ್ಟ್ರಕೂಟರು. ಹಲ್ಮಿಡಿ, ಐಹೊಳೆ, ಮಸ್ಕಿ, ಹೆಬ್ಬಟ, ಎಲ್ಲೂರು. ಸಿಂಪಲ್ ಆಗಿದೆ ಸರ್. ನೋಡಿ, ನಿಮ್ಗೆ ಗೊತ್ತಿದೆ ಮಸ್ಕಿ ಶಾಸನ ಅಂದ್ರೇನು? ಅಶೋಕನ ಶಾಸನ. ಸೊ ಮಸ್ಕಿಲ್ ಸಿಕ್ಕಿದೆ ಅಲ್ವಾ, ದೇವನಾಂಪಿಯ ಪ್ರಿಯದರ್ಶಿ ಅಂತ. ಸೊ ಹಂಗಂದ್ರೆ ಯಾರು? ಮೌರ್ಯ. ಸೊ ಸಿಂಪಲ್ ಅಲ್ವಾ ಸರ್. ಹೇಗೆ 3 ನೋಡಿ, ಇಲ್ಲಿದೆ ಇಲ್ಲಿದೆ ಅಲ್ವಾ. Option 1 and 3 gone case, ಇವೆರಡರಲ್ಲಿ ಒಂದಿರಬೇಕು. So fine. ಕದಂಬರು ಯಾರ ಕಾಲದಲ್ಲಿ ಆಯ್ತು? ಹಲ್ಮಿಡಿ ಶಾಸನ. ವೆರಿ ಗುಡ್, ಹಲ್ಮಿಡಿ ಶಾಸನ ಅಲ್ವಾ, ಕದಂಬರ ಶಾಸನ, ಇದು ಇಂಪಾರ್ಟೆಂಟ್. ಸೊ ಬಿಗೆ 1 ನೋಡಿ ಎಲ್ಲಿದೆ, ಇಲ್ಲಿದೆ. ಸೊ ಕಣ್ಮುಚ್ಕೊಂಡು ಟಿಕ್ ಹಾಕ್ಬೋದಾ? Option 2 is the right answer ಅಂತ. ಎರಡು ಗೊತ್ತಿದ್ರು ಹಾಕ್ಬೋದು. ಚಾಲುಕ್ಯರದ ಎಲ್ಲಿ ಬರುತ್ತೆ? ಚಾಲುಕ್ಯ ಐಹೊಳೆ ಶಾಸನ, ರಾಷ್ಟ್ರಕೂಟರ ಎಲ್ಲೂರ ಶಾಸನ. ಈಗ ನಾನ್ ನಿಮಗೆ ಕೇಳ್ತೇನೆ, ಹಲ್ಮಿಡಿ ಶಾಸನ ಯಾರ ರಾಜರ ಕಾಲದಲ್ಲಿ ಆಯ್ತು? ಯಾರ ರಾಜರ ಬಗ್ಗೆ ಅಥವಾ ಯಾರ ರಾಜರ ಕಾಲದಲ್ಲಿ ಆಯ್ತು? ಕಮೆಂಟ್ ಮಾಡಿ, ಫಟಾಫಟ ಅಂತ ಮಾಡ್ಬೇಕು. ಐಹೊಳೆ ಯಾವ ರಾಜನ ಕಾಲದಲ್ಲಿ ಆಯ್ತು?
ಯಾರು ಬರ್ಸ್ದ, ಯಾರ ರಾಜರ ಕಾಲದಲ್ಲಾಯ್ತು ಗೊತ್ತಿಲ್ಲ, ಅದು ಕೂಡ ಕೇಳ್ತಾನೆ ಎಕ್ಸಾಮ್ ಅಲ್ಲಿ. ಹೇಳ್ತೀರಾ? ಸೊ ಇಲ್ಲಿ ಹಲ್ಮಿಡಿ ಶಾಸನ ಬಂದು ನಿಮ್ಗೆ ಗೊತ್ತಿದೆ, ಕಾಕುತ್ಸ ವರ್ಮ, ಕಾಕುತ್ಸ ವರ್ಮ ಅಲ್ವಾ. ಐಹೊಳೆ ಚಾಲುಕ್ಯ ಅಂದ ತಕ್ಷಣ ನಿಮ್ಗೆ ಎರಡನೇ ಪುಲಕೇಶಿ ಅಲ್ವಾ, ಎರಡನೇ ಪುಲಕೇಶಿ. ಅಥವಾ ಆ ಟೈಮಲ್ಲಿ ರವಿಕೀರ್ತಿ ಅಂತ ಅವನ ಒಬ್ಬ ಪೊಯೆಟ್ ಇದ್ದ, ರವಿಕೀರ್ತಿ ಅಂತ, ರವಿಕೀರ್ತಿ ಪೊಯೆಟ್ ಅವನ ಕಾಲದಲ್ಲಿ ಬರ್ಸಿದ್ದು ಅಲ್ವಾ. ಎಲ್ಲೋರ ಅಂದ ತಕ್ಷಣ ನಿಮ್ಗೆ ರಾಷ್ಟ್ರಕೂಟ ಯಾರ ಕಾಲದಲ್ಲಾಯ್ತು? ದಂತಿದುರ್ಗ ಅಲ್ವಾ. ಹೆಬ್ಬೆಟ್ಟ ಯಾರ ಶಾಸನ ನೋಡಿ, ಮಸ್ಕಿ ಬಿಟ್ಟಾಕಿ ಮೌರ್ಯ ಅಶೋಕ. ಹೆಬ್ಬೆಟ್ಟ ಯಾರು, ಹೆಬ್ಬೆಟ್ಟ ಯಾರ ಕಾಲದಲ್ಲಾಯ್ತು, ಯಾರ ರಾಜ ಶಾಸನ ಹೇಳ್ತೀರಾ? ಇದು ವೆಸ್ಟರ್ನ್ ಗಂಗಾ ಅಥವಾ ಪಶ್ಚಿಮ ಗಂಗಾ ಅಂತ ಕರಿತೀವಿ, ಪಶ್ಚಿಮ ಗಂಗರು ಅಂತ ಏನ್ ಕರಿತೀವಿ, ಅವರ ಕಾಲದ ಶಾಸನ ಹೆಬ್ಬೆಟ್ಟ ಶಾಸನ. ಬೆಂಗಳೂರು ಹತ್ರ ಬೆರೂರು ಅಥವಾ ಬೇಗೂರು ಅಂತ ಒಂದು ಪ್ಲೇಸ್ ಇದೆ ಬೆಂಗಳೂರಿನ ಈಗಿನ ಒಂದು ಇದರಲ್ಲಿ, ಅಲ್ಲಿ ಸಿಕ್ಕಿರ್ತಕ್ಕಂಥ ಶಾಸನ ನೋಡಿ. ಇದು ರಾಜರ ಕಾಲದ್ದು ಕೇಳ್ತಾನೆ, ಹಾಗಾಗಿ ಯಾರ ರಾಜರು ಅನ್ನೋದು ಕೂಡ ನೀವು ತಿಳ್ಕೊಬೇಕಾಗತ್ತೆ. ಸೊ ನೆಕ್ಸ್ಟ್ ಬರ್ತೀನಿ. ಇಲ್ಲಿ ನೋಡಿ ಅಗೇನ್ ರಾಜ ಮನೆತನಗಳು ಮತ್ತೆ ರಾಜ ಲಾಂಛನಗಳು, ಇವೆಲ್ಲ ನಿಮ್ಗೆ PDO VO ಗಿಂತ ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಕರ್ನಾಟಕ ಇತಿಹಾಸದ ನಿಮ್ಗೆ ಡೈರೆಕ್ಟ್ ಆಗಿ ಗ್ರೂಪ್ ಸಿ ಸಿಲೆಬಸ್ ಅಲ್ಲಿ ಕೊಟ್ಬಿಟ್ಟಿದ್ದಾನೆ, ಎಸ್ಪೆಷಲಿ ಕರ್ನಾಟಕದ. ಇವೆಲ್ಲ ನಿಮ್ಗೆ ಸಿಂಗಲ್ ಸಬ್ಜೆಕ್ಟ್ ಅಲ್ಲಿ ಬರ್ತಕ್ಕಂಥ ಕ್ವಶನ್ಸ್ಗಳು. ಗಂಗರು, ಹೊಯ್ಸಳರು, ವಿಜಯನಗರ, ಮೈಸೂರು ಒಡೆಯರು, ಮದಗಜ, ಗಂಡಬೇರುಂಡ, ವರಹ, ಹುಲಿಯೊಂದಿಗೆ ಹೋರಾಡುತ್ತಿರುವ ವೀರನ ಚಿತ್ರ. ಇಲ್ಲಿ ಯಾವ ಒಂದು ಜೋಡಿಗಳು ಸರಿಯಾಗಿದೆ ಅಂತ, ಯಾವ ಜೋಡಿಗಳು, ಎರಡು ಜೋಡಿಗಳು ಸರಿಯಾಗಿ ಹೊಂದಿಕೆ ಆಗಿದೆ ಅಂತ ಕೇಳಿದ್ದಾನೆ. ಅವನೇ ಮ್ಯಾಚ್ ಮಾಡಿದ, ನೀವು ಇಲ್ಲಿ ಹೊಂದಿಸಿ ಬರೆಯಂಗಿಲ್ಲ, ಯಾವ್ದು ಕರೆಕ್ಟ್ ಆಗಿದೆ ಅಂತ ಹೇಳ್ಬೇಕು. ಗಂಗರ್ ಯಾರು ಸರ್? ಮದಗಜ. Yes sir. ಆನೆ, ಒಂದ್ಸಲ ಆನೆ ಅಂತ ಕೂಡ ಕೊಟ್ಟಿರ್ತಾನೆ, ಆನೆ ಅಥವಾ Madagaja. Yes, correct answer. Okay, next Hoysala ಗಂಡ ಬೇರುಂಡನ? No no no, this is wrong, this is wrong. Hoysala ಇಲ್ಲಿದೆ ನೋಡಿ, ಹುಲಿ ಓಡಾಡಿ ಇದಾಗ್ಬೇಕು, ಹೊಯ್ಸಳಗೆ ಈ ಆಪ್ಷನ್ ಆಗ್ಬೇಕು. ಮೈಸೂರು ಒಡೆಯರು, ಒಡೆಯರು ಅಂದ್ರೆ ಗಂಡ ಬೇರುಂಡ. ಸೊ ಇವೆರಡು ಎಕ್ಸ್ಚೇಂಜ್ ಮಾಡ್ಬಿಟ್ಟಿದ್ದಾನೆ. ಸೊ ಅವೆರಡು ಆಟೋಮೆಟಿಕ್ ಆಗಿ ತಪ್ಪಾಯ್ತು ಅಲ್ಲಿಗೆ. ವಿಜಯನಗರ ವರಹ ಕರೆಕ್ಟ್, ಇದು ಕರೆಕ್ಟ್. ಸೊ ಅಲ್ಲಿಗೆ ಯಾವ್ದು ಆಪ್ಷನ್ಸ್ ಕರೆಕ್ಟ್? ಎ ಮತ್ತೆ ಸಿ. ನೋಡಿ, ಲಾಂಛನ ಬಗ್ಗೆನೂ ಕೂಡ ಎಕ್ಸಾಮ್ ಅಲ್ಲಿ ಕೇಳ್ತಾನೆ, ಲಾಂಛನಗಳ ಬಗ್ಗೆನೂ ಕೂಡ ಕೇಳ್ತಾನೆ. ಓಕೆ, ಈಗ ಇನ್ನೊಂದು ಕ್ವಶನ್ ಇದ್ರಲ್ಲೇ, ಇಲ್ಲಿ ಯಾವ್ದು ಕದಂಬರ್ದ್ ಕೊಟ್ಟಿರಲ್ವಾ, ಕದಂಬರ್ದ್ ಯಾವ್ದು ಹೇಳಿ ನೋಡಿ. ಕದಂಬರ ಲಾಂಛನ ಯಾವ್ದು ಕಮೆಂಟ್ ಮಾಡಿ, ಕದಂಬರ ರಾಜ ಲಾಂಛನ ಯಾವ್ದು ಕಮೆಂಟ್ ಮಾಡಿ.
ಎಸ್ ಸರ್, ನೆಕ್ಸ್ಟ್ ಬರ್ತೀನಿ ನೋಡಿ. ಇವೆಲ್ಲ ಕರ್ನಾಟಕದ ಇತಿಹಾಸ ಪ್ರಮುಖ ಪ್ರಶ್ನೋತ್ತರಗಳು ಸ್ನೇಹಿತರೆ. ಚಾವುಂಡರಾಯ ರಂಗ ಅರಸರಾದ ಎರಡನೇ ಮಾರಸಿಂಹ ಮತ್ತು ನಾಲ್ಕನೇ ರಾಚಮಲ್ಲರ ಪ್ರಸಿದ್ಧ ದಂಡನಾಯಕನಾಗಿದ್ದನು. ಚಾವುಂಡರಾಯ ಪ್ರಸಿದ್ಧ ವಿದ್ವಾಂಸನಾಗಿದ್ದನು. ಚರಿತ್ರಸಾರ ಎಂಬ ಸಂಸ್ಕೃತ ಗ್ರಂಥವನ್ನು ಬರೆದಿದ್ದಾನೆ. ಯಾವ options correct? Very important sir. ಗಂಗರಲ್ಲಿ ನಮ್ಗೆ ಚಾವುಂಡರಾಯ ಮಂತ್ರಿ ಯಾರ ಕಾಲದಲ್ಲಾಗಿದ್ದ ಅವನು? ದಂಡನಾಯಕ ಮತ್ತು ಮಂತ್ರಿ ಅಂತ ಕೂಡ ಕರಿತೀವಿ. ವೆರಿ ಗುಡ್ ಸಿಂಹ. ಎಸ್, ಈ ಕ್ವಶನ್ ಆನ್ಸರ್ ಮಾಡಿ. See, option 1 is right answer, option 2 is right answer. A ಮತ್ತು ಎ ಬಿ ಎರಡು ಕೂಡ ಸರಿ ಸ್ನೇಹಿತರೆ. ನೋಡಿ, ಗಂಗರ ಸಿ ಅದಕ್ಕೆ ಗಂಗರಲ್ಲಿ ನಾವು ಮಾಡಿದೀವಿ ನಾಲ್ಕನೇ ರಾಜ. ನೀವು ಕರ್ನಾಟಕದ ಇತಿಹಾಸ ನೋಡೋದು ತುಂಬಾ ಹಳೇದು, ಸ್ವಲ್ಪ ನಿಮಗೆ ಅದು HD ಇಲ್ಲ, ಹೈ ರೆಸಲ್ಯೂಷನ್ ಇಟ್ಕೊಂಡು ನೋಡಿ ಅಂತ ನಾನು ಪದೇ ಪದೇ ಹೇಳ್ತಾ ಇರ್ತೇನೆ. ಜಸ್ಟ್ ಏನ್ ಪಾಯಿಂಟ್ಸ್ ಬೇಕು ಅಷ್ಟು ಮಾತ್ರ ಕೊಟ್ಟಿದೀವಿ ಅದ್ರಲ್ಲಿ. ನೀವು ನಾಲ್ಕನೇ ರಾಚಮಲ್ಲ ಅಂತ ನಾನು ಮಾಡಿದ್ದೀನಿ, ಅದ್ರಲ್ಲಿ ನೋಡಿದ್ರೆ ನಿಮ್ಗೆ ಗಂಗರ ಕೊನೆಯ ಪ್ರಸಿದ್ಧ ಅರಸ ಚಾವುಂಡರಾಯ ಎರಡನೇ ಮಾರಸಿಂಹನ ಕಾಲದಲ್ಲೂ ಮಂತ್ರಿ ಆಗಿದ್ದ, ನಾಲ್ಕನೇ ರಾಚ ಮಲ್ಲನ ಕಾಲದಲ್ಲೂ ಕೂಡ ಅವನಿದ್ದ. ಇನ್ನು ಚಾವುಂಡರಾಯನ ಬಗ್ಗೆ ಕೇಳೋದಾದ್ರೆ ಕನ್ನಡದಲ್ಲಿ ಚಾವುಂಡ ಪುರಾಣ ಬರೆದಿದ್ದಾನೆ, ಸಂಸ್ಕೃತದಲ್ಲಿ ಚರಿತ್ರ ಸಾರ ಬರೆದಿದ್ದಾನೆ. ಈಗ ಕೊಟ್ಟಿದ್ದಾರೆ ಅದೇ ನೋಡಿ, ಕೇಳ್ಬೋದು ಬೇಕಾದ್ರೆ ಸಿಂಪಲ್ ಒಂದೇ ಕ್ವಶನ್ ಕೇಳ್ಬೋದು ಸ್ನೇಹಿತರೆ. ಚರಿತ್ರ ಸಾರ ಚಾವುಂಡರಾಯ ಬರೆದಿದ್ದಾನೆ, ಇದು ಯಾವ ಭಾಷೆಯಲ್ಲಿ ಇದೆ ಅಂತ ಬೇಕಾದ್ರೆ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಓಕೆ, ಕನ್ನಡ ಭಾಷೆನಾ ಅಥವಾ ಸಂಸ್ಕೃತ ಭಾಷೆನಾ, ಅರ್ಥ ಇದೆಯಲ್ಲ? ಮತ್ತೆ ಇನ್ನೊಂದು ಸಮರ ಪರಶುರಾಮ, ಈ ಚಾವುಂಡರಾಯನಿಗೆ ಇದೆಯಲ್ಲ, ಈ ಚಾವುಂಡರಾಯನಿಗೆ ಸಮರ ಪರಶುರಾಮ ಅಂತ ಬಿರುದು ಕೂಡ ಇತ್ತು, ಬಿರುದು. ಸೊ ಇದು ಕೂಡ ಕೇಳ್ಬೋದು ಎಕ್ಸಾಮ್ ಅಲ್ಲಿ, ಆಪ್ಷನ್ಸ್ ಗಳಲ್ಲಿ ಇದನ್ನ ಹಾಕ್ತಾನೆ. ಅರ್ಥ ಆಗ್ತಿದೆಯಲ್ಲ? Very important. ತ್ರಿವಷ್ಟಿ ಲಕ್ಷಣ ಅಂತ ಮಹಾಪುರಾಣ ಕೂಡ ಚಾವುಂಡರಾಯ ಬರೆದಿದ್ದಾನೆ. ಇಲ್ಲಿ ನೋಡಿ, ಇವನ ಕಾಲದಲ್ಲಿ ಮಧುರ ಚಾಯನನ್ನು ಸದೆ ಬಡಿದು ಗಂಗರಾಜ್ಯ ರಕ್ಷಿಸಿದ ಚಾವುಂಡರಾಯನಿಗೆ ಸಮರ ಪರಶುರಾಮ ಅಂತ ಬಿರುದು ಕೂಡ ಇತ್ತು. ಅರ್ಥ ಆಗ್ತಿದೆಯಲ್ಲ? So very important. ಕರ್ನಾಟಕದ ಇತಿಹಾಸದಲ್ಲಿ ಕದಂಬರು, ಎಸ್ಪೆಷಲಿ ವಿಜಯನಗರ ಸಾಮ್ರಾಜ್ಯ, ಹೊಯ್ಸಳರು, ಗಂಗರು, ಇದ್ರ ಬಗ್ಗೆ ಹೆಚ್ಚು ಕ್ವಶನ್ಸ್ ನ ಕೇಳ್ತಾನೆ. ಮತ್ತೆ ಚಾಲುಕ್ಯರು, ಈ ಐದು ರಾಜಮನೆತನಗಳಿದೆಯಲ್ಲ, ಪಂಚ ಫೈವ್ ಅಂತ ಏನ್ ಕರಿತೀವಿ ನಾವು, ಇದನ್ನ ನೋಡ್ಕೋಬೇಕಾಗಿದೆ ಸ್ನೇಹಿತರೆ. ಕರ್ನಾಟಕ ದೇಶದಲ್ಲಿ ಇದ್ರ ಬಗ್ಗೆ ಹೆಚ್ಚು ಕ್ವಶನ್ ಕೇಳ್ತಾನೆ. ಸೊ ನೆಕ್ಸ್ಟ್ ಬರ್ತೇನೆ. ಆರನೇ ವಿಕ್ರಮಾದಿತ್ಯನ ಪ್ರಸಿದ್ಧ ದಂಡನಾಯಕನಾದ ಮಹಾದೇವ ಎಂಬುವನಿಗೆ ಇಟಗಿಯ ಮಹಾದೇವ ದೇವಾಲಯ ನಿರ್ಮಿಸಲ್ಪಟ್ಟಿದೆ. ಶಾಸನದಲ್ಲಿ ಮಹಾದೇವ ದೇವಾಲಯವನ್ನು ದೇವಾಲಯಗಳ ಚಕ್ರವರ್ತಿ ಎಂದು ವರ್ಣಿಸಿದೆ. ಫಸ್ಟ್ ನೀವು ಇದನ್ನ ಹೇಳಿ, ವಿಕ್ರಮಾದಿತ್ಯ ಆರೇನಿದ್ದಾನಲ್ಲ, ಇವನು ಯಾವ ರಾಜ ಮನೆತನಕ್ಕೆ ಸೇರಿದ್ದವನು, ಅದನ್ನ ಫಸ್ಟ್ ಹೇಳಿ. ಅವಾಗ ನಿಮ್ಗೆ ಆಟೋಮೆಟಿಕ್ ಆಗಿ ಗೊತ್ತಾಗ್ತಾ ಹೋಗುತ್ತೆ ಯಾರ ಕಾಲದಲ್ಲಾಯ್ತು ಏನಾಯ್ತು ಅಂತ.
ಹೇಳ್ತೀರಾ? ಆರನೇ ವಿಕ್ರಮಾದಿತ್ಯ ಯಾರ ರಾಜ ಮನೆತನಕ್ಕೆ ಸೇರಿದ್ದ? ಇಟಗಿಯ ಮಹಾದೇವಾಲಯನ ದೇವಾಲಯಗಳ ಚಕ್ರವರ್ತಿ ಮಹಾದೇವ, ಇವನ ದಂಡನಾಯಕ ಇರ್ತಾನೆ ಒಬ್ಬ ಮಹಾದೇವ ಅಂತ, ಅವನು ಇದನ್ನು ನಿರ್ಮಿಸ್ತಕ್ಕಂಥದ್ದು. ಎರಡು ಆಪ್ಷನ್ಸ್ ಕೂಡ correct. No no, this is also correct and this is also correct, ಎರಡು ಕೂಡ ಸರಿ. ವೆರಿ ಗುಡ್. ಕಲ್ಯಾಣಿ ಚಾಲುಕ್ಯರು ಅಥವಾ ವೆಸ್ಟರ್ನ್ ಚಾಲುಕ್ಯ ಅಂತ ಕರಿತೀವಿ. ಕಲ್ಯಾಣಿ ಅಥವಾ ವೆಸ್ಟರ್ನ್ ಚಾಲುಕ್ಯ, ಇಂಗ್ಲಿಷ್ ಅಲ್ಲಿ ಚಾಲುಕ್ಯಾಸ್ ಅಂತ ಕರಿತೀವಿ. ನೋಡಿ, ಇವರ ಈ ರಾಜಮನೆತನದ ಮೂಲ ಪುರುಷ ಯಾರು? ಎರಡನೇ ತೈಲಪ. ಎರಡನೇ ತೈಲಪ ಇದರ ಮೂಲ ಪುರುಷ. ಇವರ ಕಾಲದಲ್ಲಿ ಇರ್ತಕ್ಕಂಥದ್ದು ಲಾಂಛನಗಳೇನು ನೋಡಿ, ಲಾಂಛನ ಆಗಿರ್ಬೋದು, ನಾಣ್ಯಗಳಾಗಿರ್ಬೋದು ಕೇಳ್ತಾನೆ. ಗದ್ಯಾಣ, ಕಳಂಜ, ಕಾಸು, ಮಂಜರಿ, ಅಕ್ಕ, ನೋಡಿ ಇವೆಲ್ಲ ಇದೆಯಲ್ಲ ಮನೆತನ. ನಾವು ಕರ್ನಾಟಕದ ಒಂದು ರಾಜ ಮನೆತನ ಅಥವಾ ಡೈನೆಸ್ಟೀಸ್ ಅಂತ ಕರೆದ ಸ್ನೇಹಿತರೆ, ಮೂಲ ಪುರುಷ ಯಾರು, ಅವರ ಸಾಂಸ್ಕೃತಿಕ ಏನಿದೆ, ರಾಜಕೀಯವಾಗಿ ಹೇಗಿದ್ರು ಅವರು, ಓಕೆ, ಮತ್ತೆ ಅವರ ಆಡಳಿತ, ಇವೆಲ್ಲ ಕೂಡ ತಿಳ್ಕೊಬೇಕಾಗತ್ತೆ. ಸಾಂಸ್ಕೃತಿಕ ಕಲೆ ಮತ್ತು ಸಂಸ್ಕೃತಿ ತಿಳ್ಕೊಬೇಕಾಗತ್ತೆ. ಅವರ ಆಡಳಿತ, ನಾಣ್ಯಗಳೇನಿತ್ತು, ಯಾವ ಒಬ್ಬ ಅರಸ ಮಂತ್ರಿಗಳು ಏನಂತ ಕರಿತಿದ್ವಿ, ಲಾಂಛನ ಏನು, ಲಾಂಛನ ಬಂದು ವರಹ. ಓಕೆ, ಇವನ ಕಾಲದಲ್ಲೇ ನಮಗೆ ಪ್ರಮುಖವಾಗಿ ರನ್ನ, ನಾಗಚಂದ್ರ, ದುರ್ಗಸಿಂಹ ಕನ್ನಡದ ಕವಿಗಳಿಗೆ ಆಶ್ರಯ ನೀಡಿದ್ದ. ಸೊ ಅಲ್ಲಿ ಬರ್ತಾನೆ ಆರನೇ ವಿಕ್ರಮಾದಿತ್ಯ. ಕಲ್ಯಾಣ ಚಾಲುಕ್ಯರ ಅತ್ಯಂತ ಪ್ರಸಿದ್ಧ ಸೆಲೆ. ಇವನ ಹೆಸರಲ್ಲಿ ಒಂದು ಶಕೆ ಓಪನ್ ಆಗುತ್ತೆ. ಎಕ್ಸಾಮ್ ಅಲ್ಲಿ ಕೇಳಿದಾನೆ ಇದನ್ನ, KPS ಅಲ್ಲಿ ಕೇಳಿದಾನೆ ಸ್ನೇಹಿತರೆ. ಇವನ ಕಾಲದಲ್ಲಿ, ವಿಕ್ರಮಾದಿತ್ಯನ ಕಾಲದಲ್ಲಿ ಒಂದು ಶಕೆ ಅಂತ ಕರೀತಾರೆ, ಓಪನ್ ಆಗುತ್ತೆ. ಅದು ಚಾಲುಕ್ಯ ವಿಕ್ರಮ ಶಕೆ ಅಂತ, 1076, 93. ಓಕೆ, ನೋಡಿ ಬೇಕಾದ್ರೆ ಆ ಕ್ವಶನ್ ಬಂದಿದೆ ನೋಡಿ. ಕಲ್ಯಾಣ ಚಾಲುಕ್ಯರ ಅತ್ಯಂತ ಜನಪ್ರಿಯ ದೊರೆಯಾಗಿ ತನ್ನ ಹೆಸರಿನಲ್ಲಿ ಶಕೆಯನ್ನು ಪ್ರಾರಂಭಿಸಿದವನು ಯಾರು? ಇಲ್ಲಿ ಅಲ್ಟಿಮೇಟ್ ಏನು ಅಂದ್ರೆ, ಎಕ್ಸಾಮ್ ಅಲ್ಲಿ ವಿಕ್ರಮಾದಿತ್ಯ ಅಂತ ಗೊತ್ತಿರುತ್ತೆ ನಿಮ್ಗೆ, ಬಟ್ ಒಂದನೇನ, ಆರನೇನ, ಎರಡನೇನ, ಐದನೇನ ಅಂತ ಗೊತ್ತಿರಲ್ಲ. ಹಿಂಗೆ ಕನ್ಫ್ಯೂಸ್ ಮಾಡ್ತಾನೆ ಎಕ್ಸಾಮ್ ಅಲ್ಲಿ. ಇಲ್ಲಿ ಕನ್ಫ್ಯೂಸ್ ಆಗಿ ಹೋಗ್ತೀರ ತುಂಬಾ ಜನ, ಆಯ್ತಾ? ಸೊ ಯಾರು ಸರ್ ಅವನು? ಆರನೇ ವಿಕ್ರಮಾದಿತ್ಯ. ಓಕೆ, ಸೊ ಇವನ ದಂಡನಾಯಕ ಅಚ್ಚುಗಿ ಹೆಸರು. ಓಕೆ, ಇವನ ವಿಕ್ರಮಪುರ ಅಂತ ನಗರ ಕೂಡ ನಿರ್ಮಿಸಿರ್ತಾನೆ. ಇಟಗಿಯ ಮಹಾದೇವಾಲಯ, ದೇವಾಲಯಗಳ ಚಕ್ರವರ್ತಿನೇ ಅಂತಾನೆ ಕರೀತಾರೆ. ಇವನ ಕಾಲದ ಮಂತ್ರಿಗಳು ನೋಡಿ, ಪ್ರಧಾನ ಮತ್ತು ಮಹಾಪ್ರಧಾನ ಅಂತ ಕರಿತಿದ್ವಿ. ಪ್ರಧಾನ ಮಂತ್ರಿಗೆ ಚೂಡಾಮಣಿ ಅಥವಾ ಅಮಾತ್ಯ ಕೇಸರಿ ಅಂತ ಬಿರುದು ಕೂಡ ಇತ್ತು. ಸ್ಥಳೀಯ ಆಡಳಿತ ವರ್ಗಗಳನ್ನು ಗ್ರಾಮ ಮಹತ್ತರು ಮತ್ತು ರಾಷ್ಟ್ರ ಮಹತ್ತರು ಅಂತ ಮಾಡ್ತಾ ಇದ್ರು. ಈ ಗ್ರಾಮ ಆ ಆಡಳಿತದ ಕೊನೆಯ ಘಟಕ ಆಗ್ತಿತ್ತು. ಓಕೆ, ಸೊ ಇವೆಲ್ಲ ಗೊತ್ತಿರ್ಬೇಕಾಗತ್ತೆ. ಇವನ ಕಾಲದಲ್ಲಿ ಯಾವ ಯಾವ ಕವಿಗಳು ಏನೇನ್ ಬರೆದ್ರು, ಸೊ ಇದೆಲ್ಲ ಕೂಡ ನೀವು ಈ ಒಂದೊಂದು ಪ್ರಮುಖವಾಗಿ ನೋಡ್ಬೇಕಾದ್ರೆ ಇವೆಲ್ಲ ತಿಳ್ಕೊಬೇಕಾಗತ್ತೆ. ಓಕೆ, ಸೊ ಇದ್ರ ಮೇಲೆ ಕ್ವಶನ್ಸ್ ಬಂದೇ ಬರುತ್ತೆ ಸ್ನೇಹಿತರೆ. ದಯವಿಟ್ಟು ಈ ಸ್ಲೈಡ್ಸ್ ಇದೆಯಲ್ಲ, ಅಟ್ಲೀಸ್ಟ್ ಇದನ್ನ ಸ್ಕ್ರೀನ್ ಶಾಟ್ ಇಟ್ಕೊಳ್ಳಿ, ನಿಮ್ಗೆ ಹೆಲ್ಪ್ ಆಗುತ್ತೆ.
ಎಸ್, ಕೊಪ್ಪಳ. ಓಕೆ, ವಿಕ್ರಮಾದಿತ್ಯ ಯಾರು? ಆರನೇ ವಿಕ್ರಮಾದಿತ್ಯ. ಇವನ ಹೆಸರು ಶಕೆ ಓಪನ್ ಆಗೋದು, ವಿಕ್ರಮಾದಿತ್ಯ ಶಕೆ ಅಲ್ವಾ, ವಿಕ್ರಮ ಶಕೆ ಅಂತ. ಯಾವ ಟೈಮು ಆ ಟೈಮ್ ಪೀರಿಯಡ್ ಕೂಡ ಇಲ್ಲಿದೆ ನೋಡ್ಕೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ಇದು ಕೂಡ ಅಲ್ಟಿಮೇಟ್ ಕ್ವಶನ್. ಇವೆಲ್ಲ ಕರ್ನಾಟಕದ ಇತಿಹಾಸದ ಪ್ರಶ್ನೆಗಳು, ಒಂದೊಂದೇ ಸಿಂಗಲ್ ಪ್ರಶ್ನೆ ಕೂಡ ಬರ್ಬೋದು. ಹಾಗಾಗಿ ನೀವು ಒಂದೇ ಸಿ ಬರೀ ತಗೊಂಡ್ರೆ ನಿಮ್ಗೆ 4-5 ಕ್ವಶನ್ಸ್ ಕವರ್ ಆಗ್ಬಿಡುತ್ತೆ ಒಂದೇ ಕ್ವಶನ್ ಅಲ್ಲಿ. ಇಲ್ಲಿ ಸ್ಮಾರಕಗಳಿದೆ ಮತ್ತು ಸ್ಥಳಗಳಿದೆ ಸ್ನೇಹಿತರೆ. ಇಬ್ರಾಹಿಂ ರೋಜಾ, ವಿಜಯ ವಿಠಲ ದೇವಾಲಯ, ಗವಾನನ ಮದರಸ, ವಿದ್ಯಾಶಂಕರ. ಈಸಿ ಇದೆ, ವೆರಿ ಈಸಿ ಕ್ವಶನ್. ಹೇಳಿ ಇಬ್ರಾಹಿಂ ರೋಜಾ. ಮತ್ತೆ ಇದು ಯಾರು ಕಟ್ಟಿದ್ರು ಅನ್ನೋದು ಕೂಡ ಗೊತ್ತಿರಬೇಕು. ಇದೊಂದೇ ಅಲ್ಲ, ಪ್ಲೇಸಸ್ ಒಂದೇ ಅಲ್ಲ, ಹೂ ಬಿಲ್ಟ್ ಬೈ ಅದು ಗೊತ್ತಿರಬೇಕು. ಇಬ್ರಾಹಿಂ ರೋಜಾ ಇರೋದೆಲ್ಲಿ ಸರ್? ಬಿಜಾಪುರ. ಇದಂತೂ ಗೊತ್ತೇ ಇರುತ್ತೆ ಸರ್ ಅಲ್ವಾ, ಬಿಜಾಪುರ. ಮತ್ತೆ ವಿಜಯ ವಿಠಲ ಅಂದ ತಕ್ಷಣ ಹಂಪಿ ಗೊತ್ತೇ ಇರುತ್ತೆ. ಸೊ ಎಗೆ 3 ಬಿಗೆ 4 ಎಲ್ಲಿದೆ? ಎಗೆ 3 ಬಿಗೆ 4, ಕಣ್ ಮುಚ್ಕೊಂಡು ಟಿಕ್ ಹಾಕಿ. ಮದರಸ ಬಂದು ಗವಾನನ ಮದರಸ ಬಂದು ನಿಮಗೆ ಬೀದರ್. ವಿದ್ಯಾಶಂಕರ ದೇವಾಲಯ ಬಂದು ನಿಮಗೆ ಶೃಂಗೇರಿ. ಈಗ ನಾನ್ ನಿಮಗೆ ಕೇಳ್ತೀನಿ, ಇಬ್ರಾಹಿಂ ರೋಜಾ ಯಾರು ಕಟ್ಟಿದ್ದು? ವಿಜಯ ವಿಠಲ ಟೆಂಪಲ್ ಯಾರು ಇದನ್ನ ಬಿಲ್ಟ್ ಮಾಡಿದ್ದು? ಮದರಸಾ ಆಫ್ ಗವಾನ್, ಇದು ನಿಮ್ಗೆ ಗೊತ್ತೇ ಇದೆ, ಗವಾನನ್ನು ಕಟ್ಟಿದ್ದು ಅಲ್ವಾ, ಮಂತ್ರಿ, ಬಹಮನಿ ಸುಲ್ತಾನರ ಮಂತ್ರಿ ಆಗಿದ್ದ ಅಲ್ವಾ. ವಿದ್ಯಾಶಂಕರ ಟೆಂಪಲ್ ಯಾರು ಕಟ್ಟಿದ್ದು ಹೇಳಿ ನೋಡೋಣ ಫಟಾಫಟ್ ಅಂತ ಹೇಳಿ. ವೆರಿ ಗುಡ್, ಎರಡನೇ ಇಬ್ರಾಹಿಂ ಆದಿಲ್ ಶಾ, ಎರಡನೇ Ibrahim Adil Shah. Okay fine. Next Vijaya Vittala temple ಯಾರು ಕಟ್ಟಿದ್ದು? ವಿಜಯ ವಿಠಲ ಟೆಂಪಲ್ ಯಾರು ಕಟ್ಟಿದ್ದು? ಹಂಪಿ. ಯಾರ ಕಾಲ? ಎರಡನೇ ದೇವರಾಯ. ಎರಡನೇ ದೇವರಾಯ. ಮತ್ತೆ ಕೃಷ್ಣ ದೇವರಾಯನ ಕಾಲದಲ್ಲಿ ಒಂದಷ್ಟು ಜೀರ್ಣೋದ್ಧಾರಗಳಾಗತ್ತೆ. ಕೃಷ್ಣ ದೇವರಾಯನ ಕಾಲದಲ್ಲಿ ಜೀರ್ಣೋದ್ಧಾರ ಕಾಲ ಸ್ವಲ್ಪ ಡೆವಲಪ್ ಆಗತ್ತೆ ಇನ್ನು, ಬಟ್ ಅದನ್ನ ಅಡಿಪಾಯ ಹಾಕಿದೆ ಎರಡನೇ ದೇವರಾಯ. ಸೊ ಅದು ಗೊತ್ತಿರ್ಲಿ. ಇನ್ನು ವಿದ್ಯಾಶಂಕರ ಟೆಂಪಲ್ ಶೃಂಗೇರಿ ಯಾರು ಕಟ್ಟಿದ್ದು? ಯಾರವರು ವಿದ್ಯಾಶಂಕರ್ ಅವರು ಯಾರು? ಹಕ್ಕ ಬುಕ್ಕ, ಹಕ್ಕ ಬುಕ್ಕ, ಹಕ್ಕ ಬುಕ್ಕ, ಅಕ್ಕ ಮತ್ತು ಬುಕ್ಕನ, ಅಕ್ಕರಾಯ ಬುಕ್ಕರಾಯನ ಗುರುಗಳು. ನಾವೇನ್ ವಿಜಯನಗರದ ಸಾಮ್ರಾಜ್ಯ ಸ್ಥಾಪನೆಗೆ ಹೆಲ್ಪ್ ಮಾಡ್ತಾರೆ. ಸೊ ವಿಜಯಶಂಕರ ಟೆಂಪಲ್ ಇಲ್ಲಿ ಕೊಟ್ಟಿದ್ದೀನಿ, ಎಲ್ಲ ನೋಡಿ ನೋಡ್ಕೊಳ್ಳಿ ಒಂದ್ಸಲ. ಇಬ್ರಾಹಿಂ ಆದಿಲ್ ಶಾ ಅವನ ಟಾಂಬ್ ಇರೋದಲ್ಲಿ ಸಮಾಧಿ ಅಂತ ಮಾಸ್ಕ್ಯೂ ಅಂತ ಏನ್ ಕರಿತೀವಿ, ಅದ್ರ ಪಕ್ಕ ಕೂಡ ಅವನ ಮದರ್ ಮತ್ತೆ ಅವನ ಟೂ ಸನ್ಸ್, ಇಬ್ಬರು ಮಕ್ಕಳ ಕೂಡ ಟಾಂಬ್ ಅಲ್ಲಿ ಇರುತ್ತೆ. ಇನ್ನು ಮದ್ರಾಸ ಎ ಮಹಮ್ಮದ್ ಗವಾನ್ ಅಂತಕ್ಕಂಥವನು ಮದ್ರಾಸನ ಬೀದರ್ನಲ್ಲಿ ಇಸ್ಲಾಮಿಕ್ ಶೈಲಿಯಲ್ಲಿ ಬಿಲ್ಟ್ ಮಾಡ್ತಾನೆ. ಬಹುಮನಿ ಸುಲ್ತಾನ ಆಳ್ವಿಕೆಯಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಬಿಲ್ಟ್ ಮಾಡ್ತಕ್ಕಂಥದ್ದು. ಇನ್ನು ವಿಜಯ ವಿಠಲ ಟೆಂಪಲ್ ಎರಡನೇ ದೇವರಾಯನ ಕಾಲದಲ್ಲಿ ಆಕ್ಚುಲಿ ಆಗೋದು, ಆದ್ರೆ ಇದು ಹೆಚ್ಚಾಗಿ ಪ್ರಚಲಿತ ಮತ್ತೆ ಜೀರ್ಣೋದ್ಧಾರ ಆಗೋದು ಕೃಷ್ಣದೇವರಾಯನ ಕಾಲದಲ್ಲಿ. ನೋಡಿ, ಆಪ್ಷನ್ ನೋಡ್ಕೊಂಡು ಆನ್ಸರ್ ಮಾಡಿ, ಒಂದ್ಸಲ ಕೇಳ್ಬಿಡ್ಬೋದು ನಿಮ್ಗೆ. ವಿಜಯ ವಿಠಲ ಟೆಂಪಲ್ ಯಾವಾಗ ಆಯ್ತು ಅಲ್ವಾ, ಅಲ್ಲೇನಿದೆ ವಿಜಯ ವಿಠಲ ಟೆಂಪಲ್, ಮತ್ತೆ ಇಲ್ಲಿ ಕಂಬಗಳಲ್ಲಿ ಏನ್ ಬರುತ್ತೆ, ನಾದಸ್ವರಗಳು ಬರ್ತಕ್ಕಂಥದ್ದು, ಮತ್ತೆ ಅಲ್ಲಿನ ಕಲ್ಲಿನ ರಥ ಆಗಿರ್ಬೋದು, ಚಾರಿಯೇಟ್ ಅಂತ ಕರಿತೀವಿ, ಸ್ಟೋನ್ ಚಾರಿಯೇಟ್ ಅಂತ. ಸೊ ಯಾವ ಕಾಲದಲ್ಲಿ ಆಯ್ತು? ಆಪ್ಷನ್ ಅಲ್ಲಿ ಎರಡನೇ ದೇವರಾಯ ಕೊಟ್ಟಿಲ್ಲ, ಕೃಷ್ಣ ದೇವರಾಯ ಅಂದ್ರೆ ಕಣ್ಮುಚ್ಕೊಂಡು ಟಿಕ್ಕಾಕಿ, ಅದಿಲ್ಲ ಎರಡನೇ ದೇವರಾಯ ಅಂದ್ರೆ ಎರಡನೇ ದೇವರಾಯ ಟಿಕ್ಕಾಕಿ. ಓಕೆ, ಸೊ ವೆರಿ ಇಂಪಾರ್ಟೆಂಟ್, ಇದೆಲ್ಲ ಎಕ್ಸಾಮ್ ಅಲ್ಲಿ ಕೇಳ್ತಾನೆ. ಸೊ ನೆಕ್ಸ್ಟ್ ಬಂದ್ಬಿಡೋಣ, ultimate questions once again answer ಮಾಡಿ ಸ್ನೇಹಿತರೆ. ಡ್ಯಾಶ್ ಎಂಬ ಪ್ರಸಿದ್ಧ ಗ್ರಂಥ ಗಂಗಾದೇವಿಯವರಿಂದ ರಚಿಸಲ್ಪಟ್ಟಿದೆ. ಈ ಗಂಗಾದೇವಿ ಯಾರು? Who is this? ಯಾರವರು? ಯಾವ ಯಾವ ಮನೆತನಕ್ಕೆ ಸೇರಿದವರು? ಯಾವ ಡೈನಸ್ಟಿಗೆ ಸೇರಿದವರು? ರಾಜ ಮನೆತನ ಡೈನಸ್ಟಿ ಹೇಳಿ ನೋಡೋಣ. ವರದಾಂಬಿಕಾ ಪರಿಣಯಂ, ಮಧುರ ವಿಜಯಂ, ಉಷಾ ಪರಿಣಯಂ, ಹರಿವಿಲಾಸಂ. ಎಸ್, ಪ್ರೌಢ ದೇವರಾಯ, ಎರಡನೇ ದೇವರಾಯ ಅಂತ ಕೂಡ ಕರಿತೇವೆ. Very good. ಈ ಕ್ವಶನ್ ಆನ್ಸರ್ ಮಾಡಿ. ಮಧುರ ವಿಜಯಂ ಏನಿದು? ಮಧುರ ವಿಜಯಂ, ಮಧುರ ವಿಜಯಂಗೆ ಇನ್ನೊಂದು ಹೆಸರಿದೆ. What is another name? Madhura Vijaya, ಮಧುರೈನ ಗೆಲ್ತಕ್ಕಂಥದ್ದು ಯಾವ ರಾಜ ಮನೆತನ? ವಿಜಯನಗರ ಸಾಮ್ರಾಜ್ಯ. ವೀರ ಕಂಪರಾಯ ಚರಿತಂ ಅಂತ ಕರಿತೀವಿ ನೋಡಿ. ವೀರ ಕಂಪರಾಯ ಅಂತಕ್ಕಂಥದ್ದು 14ನೇ ಶತಮಾನದಲ್ಲಿ ಗಂಗಾದೇವಿ ಬರೀತಾರೆ. ವಿಜಯನಗರ ಸಾಮ್ರಾಟ್ ರಾಜಕುಮಾರ ಮತ್ತು ಬುಕ್ಕರಾಯನ ಎರಡನೇ ಮಗ ಆಗಿರ್ತಕ್ಕಂಥ ಕುಮಾರ ಕಂಪನ ಜೀವನವನ್ನು ನಿರೂಪಿಸುತ್ತೆ. ಈ ಮಧುರೈನ ಗೆಲ್ತಕ್ಕಂಥದ್ದು ಅವನ ಇದು ಅವರ ಬಗ್ಗೆ ಬರಿತಕ್ಕಂಥದ್ದು. ಅದಕ್ಕೆ ಕವಿ ವೀರ ಕಂಪರಾಯ ಚರಿತಂ ಅಂತ ಕೂಡ ಇದನ್ನ ಕರೀತಾರೆ. ಗಂಗಾಂಬಿಕಾ, ಗಂಗಾದೇವಿ. ಓಕೆ, ನೆಕ್ಸ್ಟ್ ಬರ್ತೀನಿ ಸರ್. Very easy question. ಯಾವ ದಿವಾನರ ಆಳ್ವಿಕೆಯ ಕಾಲದಲ್ಲಿ ರಾಜಧಾನಿ ಶ್ರೀರಂಗಪಟ್ಟಣವನ್ನು ಮೈಸೂರಿಗೆ ವರ್ಗಾಯಿಸಲಾಯಿತು? ನೋಡಿ, ಇದು ರಾಜರು ನಮ್ಮ ಎಸ್ಪೆಷಲಿ ಮೈಸೂರು ಅರಸರಲ್ಲಿ ದಿವಾನರ ಬಗ್ಗೆ ಕೇಳ್ತಾರೆ ಅಥವಾ ಪ್ರಜಾಪ್ರತಿನಿಧಿ ಸಭೆ ಬಗ್ಗೆ ಕೇಳ್ತಾರೆ. ಮುಂದೆ ಆ ಕ್ವಶನ್ ಇದೆ, ಸಿಂಪಲ್ ಕ್ವಶನ್. ಮತ್ತೆ ಯಾರ ದಿವಾನ ಕಾಲದಲ್ಲಿ ಏನಾಯ್ತು ಮೊನ್ನೆ ಎಲ್ಲ ಕೇಳಿದಾನೆ KPSC ಅಲ್ಲಿ ಗ್ರೂಪ್ ಸಿ ಎಕ್ಸಾಮ್ಗಳಲ್ಲಿ.
ವೈಲ್ಡ್ ಫೀಲ್ಡರ್ ಕೊಟ್ಟವ್ರು ಯಾರು? ಯಾರ ಕಾಲದಲ್ಲಿ ಪ್ಲೇಗ್ ಬಂದಿತ್ತು ಬೆಂಗಳೂರಲ್ಲಿ? ಇವೆಲ್ಲ ಕೇಳ್ತಾನೆ, ಯಾವ ರಾಜರ ಕಾಲದಲ್ಲಿ. ಓಕೆ, ಶ್ರೀರಂಗಪಟ್ಟಣವನ್ನು ಮೈಸೂರಿಗೆ ನಿಮ್ಗೆ ಗೊತ್ತಲ್ಲ, ಮೊದಲು ಹೈದರಾಲಿ, ಟಿಪ್ಪು ಸುಲ್ತಾನ್, ಅದಕ್ಕಿಂತ ಮುಂಚೆ ಅವಾಗೆಲ್ಲ ಶ್ರೀರಂಗಪಟ್ಟಣ ರಾಜಧಾನಿ ಆಗಿತ್ತು. ಅದನ್ನ ಅಲ್ಲಿಂದ ಮೈಸೂರಿಗೆ ವರ್ಗಾಯಿಸಿದ್ ಯಾರು? ಪೂರ್ಣಯ್ಯನ, ಶೇಷಾದ್ರಯ್ಯರ, ವಿಶ್ವೇಶ್ವರಯ್ಯನ, ಇಸ್ಮಾಯಿಲ. Simple question. ಯಾರು ಮೊದಲ ದಿವಾನ್ ಯಾರು ಸರ್? ಮೊದಲ ದಿವಾನ ಯಾರು? ಇವರ ಕಾಲದಲ್ಲಿ ಚಿತ್ತೂರು ದಂಗೆ ಆಗತ್ತೆ, ಚಿತ್ತೂರು ದಂಗೆ ಆಗತ್ತೆ, ವೆಲ್ಲೂರು ದಂಗೆ ಆಗತ್ತೆ. ಇವೆಲ್ಲ ಕೇಳ್ಬೋದು ಎಕ್ಸಾಮ್ ಅಲ್ಲಿ. ಯಾರ ಕಾಲದಲ್ಲಿ ವೆಲ್ಲೂರು ದಂಗೆ, ಚಿತ್ತೂರು ದಂಗೆ, ದಾಂಡೋಜಿ ದಂಗೆ, ಇವೆಲ್ಲ ಯಾರ ಕಾಲದಲ್ಲಿ ಆಯ್ತು ಅಂತ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ದಿವಾನ್ ಪೂರ್ಣಯ್ಯ. ದಿವಾನ್ ಪೂರ್ಣಯ್ಯನ ಕಾಲದಲ್ಲಿ ಸ್ನೇಹಿತರೆ ಪ್ರಮುಖ ದಂಗೆಗಳು ಗೊತ್ತಿರಬೇಕು. ಮೈಸೂರು ಸಂಸ್ಥಾನದ ಪ್ರಥಮ ದಿವಾನ ನೋಡಿ, ಇವನ ಕಾಲದಲ್ಲಿ ಶ್ರೀರಂಗಪಟ್ಟಣದ ಮೈಸೂರು ರಾಜಧಾನಿಗೆ ವರ್ಗಾವಣೆ ಮಾಡಲಾಗುತ್ತೆ. ಇವರು ಸಂಪಂಗಿ ಕೆರೆ ಕೂಡ ನಿರ್ಮಾಣ ಮಾಡ್ತಾರೆ. ವೆಲ್ಲೆಸ್ಲಿ ಸೇತುವೆ ಏನು ಕಾವೇರಿ ನದಿಗೆ ಇವರ ಕಾಲದಲ್ಲೇ ಆಗೋದು. ಬ್ರಿಟಿಷರ್ ನಿಲ್ಲಿಸ್ತಾರ ವೆಲ್ಲೆಸ್ಲಿ. ಈಗ ಮೊನ್ನೆ ಕೂಡ ಏನೋ ನೀರ್ ಬಿಟ್ಟಿದ್ರು KRS ತುಂಬಿ, ಅವಾಗ ಶ್ರೀರಂಗಪಟ್ಟಣದ ಹಳೆಯ ವೆಲ್ಲೆಸ್ಲಿ ಸೇತುವೆ ಫುಲ್ ಮುಳುಗೋಗಿತ್ತು, ಆಲ್ಮೋಸ್ಟ್ ನೀರ್ ಬಂದ್ಬಿಟ್ಟಿತ್ತು, ಸೇತುವೆ ಮೇಲೆಲ್ಲ ನೀರಾಯ್ತು ಅದು. Okay, very important. ಮತ್ತೆ ಅದಾಲತ್ ನ್ಯಾಯಾಂಗ ಸ್ಥಾಪನೆ ಆಗಿರೋದಾಗಿರ್ಬೋದು. ಇವರ ಕಾಲದಲ್ಲಿ ದಂಡೋಜಿ ವಾಗನ ದಂಗೆ, ವೈನಾಡ್ ದಂಗೆ, ಚಿತ್ತೂರು ದಂಗೆ, ವೆಲ್ಲೂರು ದಂಗೆ, ಇವೆಲ್ಲ ಇವನ ಕಾಲದಲ್ಲಿ ಆಗ್ತಕ್ಕಂಥದ್ದು. ಟಿಪ್ಪುವಿನ ಹಣಕಾಸು ಮಂತ್ರಿಯಾಗೂ ಕೂಡ ಅವರು ಸೇವೆ ಕೇಳ್ತಾರೆ. ಯಾವ ದಿವಾನ ಮೈಸೂರಿನ ದಿವಾನ ಟಿಪ್ಪುವಿನ ಒಂದು ಆಡಳಿತ ವರ್ಗದಲ್ಲಿ ಇದ್ರು ಅಂತ ಕೇಳ್ತಾರೆ. ಕೇಳಿದನ್ ಕೂಡ ಎಕ್ಸಾಮ್ ಅಲ್ಲಿ. ಯಾರು? ದಿವಾನ್ ಪೂರ್ಣಯ್ಯ. ಇವೆಲ್ಲ ನಾವು ನಮ್ಮ ಇತಿಹಾಸ ಜಸ್ಟ್ ಕ್ರಿಸ್ಪ್ ಅಂಡ್ ಕ್ಲಿಯರ್ ಆಗಿ ಪಾಯಿಂಟ್ ಟು ಪಾಯಿಂಟ್ ಕೊಟ್ಬಿಟ್ಟಿದ್ದೀನಿ. ಎಕ್ಸ್ಪ್ಲೇಷನ್ ಜಾಸ್ತಿ ಅಲ್ಲ, ಪಾಯಿಂಟ್ ಪಾಯಿಂಟ್ ಎಕ್ಸಾಮ್ಗೆ ಏನ್ ಬೇಕದು. ಕರ್ನಾಟಕದ ಪ್ಲೇಸ್ ಇರುತ್ತೆ ನೋಡಿ. ಮೈಸೂರಿನ ದಿವಾನರು ಮತ್ತು ವಿದ್ವೇಷಿ ವಿದ್ವಾಂಸರು ಅಂತ ಮಾಡಿದೀವಿ 15ನೇ ವಿಡಿಯೋ, ಅದ್ರಲ್ಲಿ ಇದೆಲ್ಲ ಇದೆ ನಿಮ್ಗೆ ಸ್ನೇಹಿತರೆ. ಓಕೆ, ಸೊ ನೆಕ್ಸ್ಟ್ ಹೋಗೋಣ ಬನ್ನಿ. ನೆಕ್ಸ್ಟ್ ನೋಡಿ, ಇದು ಕೂಡ ವೆರಿ ಇಂಪಾರ್ಟೆಂಟ್. ದಂಗೆಗಳು, ಬಂಡುಗಳು, ಕರ್ನಾಟಕದಲ್ಲಿ ಆಗ್ತಕ್ಕಂಥ ದಂಗೆಗಳು ಮತ್ತೆ ಯಾವ ವರ್ಷದಲ್ಲಿ ಆಯ್ತು ಅಂತ ಹೊಂದಿಸಿ ಬರಬೇಕು. ಕಿತ್ತೂರು ದಂಗೆ, ಹಲಗಲಿ ಬೇಡರ ದಂಗೆ, ನಗರ ದಂಗೆ, ಕೊಡಗು ದಂಗೆ. ಕಿತ್ತೂರು ದಂಗೆ ಯಾಕಾಗತ್ತೆ? ಇಂಪಾರ್ಟೆಂಟ್. ಯಾಕಾಗತ್ತೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಇಲ್ಲಿ. ಕಿತ್ತೂರು ದಂಗೆ ಯಾಕಾಗತ್ತೆ? ಕಿತ್ತೂರಲ್ಲಿರ್ತಕ್ಕಂಥ ದಂಡನಾಯಕನ ಅವನಿಗೆ ಯಾರೋ ಮಕ್ಕಳಿರಲ್ಲ, ಅವನು ಸಾಯಕ್ಕಿಂತ ಮುಂಚೆ ಒಬ್ಬನ ದತ್ತು ತಗೋತಾನೆ. ಆ ದತ್ತಕವನ್ನ ತಗೊಳಂಗಿಲ್ಲ ಅಂತೇಳಿ ಬ್ರಿಟಿಷರ್ ಇದ್ ಮಾಡ್ಬಿಡ್ತಾರೆ. ಸೊ ಅವಾಗ ದಂಗೆ ಹೇಳೋದು ಕಿತ್ತೂರು ದಂಗೆ. ಹಲಗಲಿ ಬೇಡರ ದಂಗೆ ಏನಾಗತ್ತೆ? ಡಿಸ್ಆರ್ಮೆಂಟ್ ಆಕ್ಟ್ ತರ್ತಾನೆ, ಅಂದ್ರೆ ನಿಶಸ್ತ್ರ ಕಾಯ್ದೆ, ಡಿಸ್ಆರ್ಮೆಂಟ್ ಆಕ್ಟ್. ಅಂದ್ರೆ ಈ ಬೇಡರು ಅಂದ್ರೇನು, ಅವರು ಅವ್ರ ಹತ್ರ ಗನ್ ಇರುತ್ತೆ, ನಾಡ ಬಂದೂಕ, ಅವರು ಜಸ್ಟ್ ಬೇಟೆಗೆ ಅವರು ಫೇಮಸ್. ಅವ್ರ ಹತ್ರ ಎಲ್ಲ ಕಿತ್ಕೊಂಡ್ಬಿಡೋದು ಅಂದ್ರೆ ಯಾರು ಲೈಸೆನ್ಸ್ ಇದೆ ಅವ್ರಿಗೆ ಮಾತ್ರ ಕೊಡೋದು ಅಂತ, ಲೈಸೆನ್ಸ್ ಬೇಕು ಅಂತ ಹೇಳೋದು. ಸೊ ಅವಾಗ ದಂಗೆ ಆಗೋದು. ಇವರು ಹೋರಾಡ್ತಾರೆ, ಒಬ್ಬರೇ ಹೋರಾಡ್ತಾರೆ ಹಲಗಲಿ ಬೇಡರು, ಬಟ್ ಸ್ಟಿಲ್ ಅವರು ಮನೆ ಒಳಗೆ ಕೂತ್ಕೊಂಡು ಇವ್ರನ್ನ ಹೊಂಚಾಕ್ತಾ ಇರ್ತಾರೆ. ಮಧ್ಯರಾತ್ರಿ ಗೊತ್ತಾದಂಗೆ ಅವ್ರ ಮನೆಗಳಿಗೆ ಬೆಂಕಿ ಇಡಲಾಗುತ್ತೆ ಬ್ರಿಟಿಷರ ಕಡೆಯಿಂದ. ಹಲಗಲಿ ಬೇಡರ ದಂಗೆ. ನಗರ ದಂಗೆ, ಕೊಡಗು ದಂಗೆ, ಕೊಡಗು ದಂಗೆನೂ ಅಷ್ಟೇ ತುಂಬಾ ಫೇಮಸ್. ಚಿಕ್ಕದೇವರಾಯನ ಇಳಿಸ್ಬೇಕು ಅಂತ ಬ್ರಿಟಿಷರು. ಓಕೆ, ನಗರ ದಂಗೆ, ಹೇಗೆ ನಗರ ದಂಗೆ ಕೂಡ ಟ್ಯಾಕ್ಸ್ ಜಾಸ್ತಿ ಆಗಿರುತ್ತೆ. ಕರ್ನಾಟಕದ ಅರಸರ ವಿರುದ್ಧ, ಮೈಸೂರು ಅರಸರ ವಿರುದ್ಧ ಹೋರಾಡ್ತಕ್ಕಂಥದ್ದು. ಸೊ ಯಾವ ಯಾವ ಪೀರಿಯಡ್? ಕಿತ್ತೂರು ದಂಗೆ 1824, ಹಲಗಲಿ ಬೇಡರ ದಂಗೆ ಯಾವಾಗ, ಕೊಡಗು ದಂಗೆ ಯಾವಾಗ, ಕೊಡಗು ದಂಗೆ 1835ರಿಂದ 37. ಹಲಗಲಿ ಬೇಡರ ದಂಗೆನ ನಾವು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕೂಡ ಕರಿತೀವಿ ಕರ್ನಾಟಕದಲ್ಲಿ, ಯಾಕಂದ್ರೆ 1857ರಲ್ಲಿ ಆಗ್ತಕ್ಕಂಥದ್ದು. So option 1 is the right answer. ನೋಡಿ, ಇದಕ್ಕೂ ಕೂಡ ವಿಡಿಯೋ ಮಾಡಿದೀನಿ ಸ್ನೇಹಿತರೆ ನಾನು. ಕಿತ್ತೂರು ದಂಗೆ ಶಿವಲಿಂಗ ಸರ್ಜನ ದೇಸಾಯಿ ಇವನ ಒಂದು ಮರಣ ನಂತರ ಆಗ್ತಕ್ಕಂಥ. ಕೊಡಗು ಚಿಕ್ಕ ವೀರ ರಾಜನನ್ನ ಇಳಿಸಿದಾಗ ಆಗ್ತಕ್ಕಂಥದ್ದು 1835ರಿಂದ 37. ಹಾಗೆ ನಗರ ದಂಗೆ, ನಗರ ದಂಗೆಯ ಕೆಳದಿ ಬೂದಿ ಬಸಪ್ಪ ಅಂತಕ್ಕಂಥವನು ಅಲ್ವಾ, ಮೈಸೂರು ಆಡಳಿತ ವಸೂಲು ಮಾಡ್ತಾ ಕಂದಾಯ ವಿಪರೀತವಾಗಿತ್ತು ಅಂತ ಹೇಳಿ ದಂಗೆ ಹೇಳ್ತಕ್ಕಂಥದ್ದು ಶಿವಮೊಗ್ಗ ಜಿಲ್ಲೆಯಲ್ಲಿ. ಸೊ ಇವೆಲ್ಲ ಮಾಡಿದೀವಿ, ಒಂದ್ಸಲ ನೋಡಿ ವಿಡಿಯೋಗಳನ್ನ ಸ್ನೇಹಿತರೆ. ನೋಡಿ, ಬ್ರಿಟಿಷ್ ವಿರೋಧಿ ಬಂಡುಗಳು ಅಂತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಎಕ್ಸಾಮ್ಸ್ಗೆ. ಇವೆಲ್ಲ ನಮ್ಮ ಒಂದು ಕರ್ನಾಟಕದ ಇತಿಹಾಸ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ. ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ತುಂಬಾ ಹಿಂದೆ ಮಾಡಿರ್ತಕ್ಕಂಥದ್ದು SD ಇದೆ, ಹೈ ಕ್ವಾಲಿಟಿ ಇಟ್ಕೊಂಡು ನೋಡ್ಕೊಳ್ಳಿ, ವೆರಿ ಇಂಪಾರ್ಟೆಂಟ್ ಎಕ್ಸಾಮ್ಸ್ಗೆ. ನೆಕ್ಸ್ಟ್ ಬರ್ತೀನಿ, ಇದು ಈಸಿ ಕ್ವಶನ್ ಇದೆ. ಯಾವ ದಿವಾನರ ಕಾಲದಲ್ಲಿ ಮೈಸೂರಿನಲ್ಲಿ ಪ್ರಜಾಪ್ರತಿನಿಧಿ ಸಭೆಯನ್ನು ಆರಂಭಿಸಲಾಯಿತು? ಇದೆಲ್ಲರಿಗೂ ಗೊತ್ತೇ ಇದೆ, ಯಾರು? ದಿವಾನ್ ರಂಗಾಚಾರ್ಯ ಅಂತ ಹೇಳ್ತೀರಾ ಅಲ್ವಾ? ವೆರಿ ಇಂಪಾರ್ಟೆಂಟ್, ಈಸಿ ಇದೆ, ಜಾಸ್ತಿ ಇದ್ರ ಬಗ್ಗೆ ಮಾತಾಡಲ್ಲ. ಬಟ್ ಯಾವ ರಾಜನ ಕಾಲದಲ್ಲಿ ಆಯ್ತು, ಯಾವ ರಾಜ ದೊರೆ ಅಥವಾ ಒಡೆಯರ್, ಯಾವ ರಾಜ ಒಡೆಯರ್ ಕಾಲದಲ್ಲಿ ಆಯ್ತು ಕೇಳ್ಬೋದು. ಹೇಳಿ ಫಟಾಫಟ್ ಅಂತ ಕಮೆಂಟ್ ಮಾಡಿ ಹೇಳ್ಬೇಕು ಫಟಾಫಟ್ ಅಂತ ಸ್ನೇಹಿತರ. ಸಿ ರಂಗಾಚಾರ್ಯರು ಪ್ರಜಾಪ್ರತಿನಿಧಿ ಸಭೆ 1881ರಲ್ಲಿ. ಇವರು ಮಹಾರಾಣಿ ಬಾಲಕಿಯ ಪ್ರೌಢಶಾಲೆ ತೆಗೆದಿದ್ದಾರೆ. ಬೆಂಗಳೂರು ಮೈಸೂರು ರೈಲ್ವೆ ಮಾರ್ಗ ಸ್ಥಾಪನೆಗೆ ಹೆಲ್ಪ್ ಮಾಡಿದ್ರು. ಕೋಲಾರ ಚಿನ್ನದ ಗಡಿ ಕೆಲಸ ಪ್ರಾರಂಭ ಮಾಡಿದ್ರು. ಚಾಮರಾಜ ಒಡೆಯರ್, ಯಾವ ಚಾಮರಾಜ ಒಡೆಯರ್? 10ನೇ ಚಾಮರಾಜ ಒಡೆಯರ್.
ಸೊ ನೆಕ್ಸ್ಟ್ ಕ್ವಶನ್ ಬರ್ತೀನಿ. ಇಲ್ಲಿ ಘಟನೆಗಳಿದೆ, ವರ್ಷಗಳಿದೆ. ಅಂದ್ರೆ ಬೆಳಗಾಂ ಕಾಂಗ್ರೆಸ್ ಅಧಿವೇಶನ ಯಾವಾಗಾಯ್ತು, ಶಿವಪುರ ಕಾಂಗ್ರೆಸ್ ಯಾವಾಗಾಯ್ತು, ಈಸೂರು ದುರಂತ ಯಾವಾಗಾಯ್ತು, ಅರಮನೆ ಸತ್ಯಾಗ್ರಹ ಯಾವಾಗಾಯ್ತು, ಒಂದಿಸಿ ಬರೀಬೇಕು. ವೆರಿ ಈಸಿ ಇದೆ ಇದು ಕೂಡ. ನೋಡಿ, ಅರಮನೆ ಸತ್ಯಾಗ್ರಹ ಯಾಕಾಗುತ್ತೆ? ಒಂದು, ಮೈಸೂರು ಒಡೆಯರು ಸ್ವತಂತ್ರ ಬಂದಾಗ ಅವರು ಇನ್ನೂ ಹ್ಯಾಂಡ್ ಓವರ್ ಮಾಡಿರಲ್ಲ, ಆಗ ಅವರ ವಿರುದ್ಧ ದಂಗೆ ಹೇಳ್ತಕ್ಕಂಥದ್ದು KC Reddy ನೇತೃತ್ವದಲ್ಲಿ 1947. ಡಿಗೆ 4 ಇಲ್ಲಿದೆ ಇಲ್ಲಿದೆ, this is too wrong. Belgaum ಅಂದ ತಕ್ಷಣ ನಿಮ್ಗೆ ಗೊತ್ತಿದೆ, ಗಾಂಧೀಜಿ ನಾಯಕತ್ವ ಕಾಂಗ್ರೆಸ್ ವಹಿಸ್ಕೊಂಡಿದ್ದು, ಅಧ್ಯಕ್ಷರಾಗಿದ್ದು 1924 ಅಲ್ವಾ? ಇಲ್ಲಿದೆ ಇಲ್ಲಿದೆ, ಫೈನ್. ಇನ್ನು ಶಿವಪುರ ಸತ್ಯಾಗ್ರಹ 1938 ಆಗುತ್ತೆ. ಶಿವಪುರ ಕಾಂಗ್ರೆಸ್ ಸತ್ಯಾಗ್ರಹ ಧ್ವಜ ವಾರ್ಸಕ್ಕೆ ಹೋಗ್ತಾರೆ ಸಿದ್ಲಿಂಗಯ್ಯ ನೇತೃತ್ವ. ಯಾರ ನೇತೃತ್ವ? ಸಿದ್ಲಿಂಗಯ್ಯರ ನೇತೃತ್ವದಲ್ಲಿ. ಅದಾಗಲ್ಲ. ಆಮೇಲೆ ಇಲ್ಲಿಂದ ಏನಾಗ್ತಾರೆ ಸರ್, ಶಿವಪುರದಿಂದ ಅವರು ವಿದುರಾಶ್ವತ್ಥ ದುರಂತ ಆಗ್ತಕ್ಕಂಥದ್ದು, ಗೌರಿಬಿದನೂರಿಗೆ ಹೋಗ್ತಾರೆ 1939ರಲ್ಲಿ ಅಲ್ವಾ? ಸೊ ಗೊತ್ತಿರ್ಲಿ. ಈಸೂರು ದುರಂತ ಯಾವಾಗುತ್ತೆ? ಮೊದಲ ಸ್ವತಂತ್ರ ಘೋಷಣೆ ಮಾಡಿರ್ತಕ್ಕಂಥದ್ದು Esuru. Very good, very good. ಯಾವಾಗ? 1942 ಅಲ್ವಾ? Sorry, fine. So next question ಬರ್ತೀನಿ. ಕೆಳಕಂಡ ಘಟನೆಗಳನ್ನು ಕಾಲಾನುಕ್ರಮವಾಗಿ ಹೊಂದಿಸಿ ಬರೀಬೇಕು. ಮಧ್ಯ ಶಿಲಾಯುಗ, ಕಬ್ಬಿಣದ ಶಿಲಾಯುಗ, ತಾಮ್ರ, ಹಳೆ ಶಿಲಾಯುಗ. Palaeolithic age, copper age, iron age, Mesolithic age. ಅಂದ್ರೆ ಯಾವುದು ಫಸ್ಟ್ ಬರುತ್ತೆ, ಯಾವುದು ಸೆಕೆಂಡ್, ಯಾವುದು ಥರ್ಡ್, ಆ ಕಾಲಾನುಕ್ರಮ. ಇದಂತೂ ಈಸಿ ಇದೆ. ಫಸ್ಟ್ ಹಳೆ ಶಿಲಾಯುಗ ಬರುತ್ತೆ, ನಿಮ್ಗೆ ಗೊತ್ತಿದೆ. ಅದಾದ್ಮೇಲೆ ಮಧ್ಯ ಶಿಲಾಯುಗ ಬರುತ್ತೆ, ಆಮೇಲೆ ಇದಾದ್ಮೇಲೆ ಹೊಸ ಶಿಲಾಯುಗ ಬರುತ್ತೆ, ಹೊಸ ಶಿಲಾಯುಗ ಅಥವಾ ನಿಯೋಲಿಥಿಕ್ ಏಜ್ ಅಂತ ಕರಿತೀವಿ. ಅದಾದ್ಮೇಲೆ ಬರೋದು ತಾಮ್ರ ಶಿಲಾಯುಗ, ಆಮೇಲೆ ಕಬ್ಬಿಣದ ಶಿಲಾಯುಗ. ಆಪ್ಷನ್ 1. ತಾಮ್ರ ಶಿಲಾಯುಗನ ಚಾಲ್ಕೋಲಿಥಿಕ್ ಏಜ್ ಅಂತ ಕರಿತೀವಿ, ಚಾಲ್ಕೋಲಿಥಿಕ್ ಏಜ್ ಅಂತ ಕರಿತೀವಿ. ನಾನು ನಿಮ್ಗೆ ತೋರಿಸ್ತೀನಿ, ನೀವು ನಮ್ಮ ವಿಡಿಯೋಸ್ ನೋಡ್ರೆ ಗೊತ್ತಿರುತ್ತೆ ನೋಡಿ. ಪ್ರಾಚೀನ ಶಿಲಾಯುಗ ಕ್ರಿಸ್ತ ಪೂರ್ವ, ಮಧ್ಯ ಶಿಲಾಯುಗ, ಆಮೇಲೆ ನವಶಿಲಾಯುಗ ನಿಯೋಲಿಥಿಕ್, ಆಮೇಲೆ ಚಾಲ್ಕೋಲಿಥಿಕ್ ಅಥವಾ ತಾಮ್ರ ಶಿಲಾಯುಗ ಅಂತ ಕರಿತೀವಿ. ಅದಾದ್ಮೇಲೆ ಐರನ್ ಏಜ್ ಕಬ್ಬಿಣದ ಶಿಲಾಯುಗ ಬರ್ತಕ್ಕಂಥದ್ದು. So option 1 is the right answer. Fine, ಅರ್ಥ ಆಗಿದೆ ಅನ್ಕೋತೀನಿ. ಇವೆಲ್ಲ ಕೇಳ್ತಾನೆ ಎಕ್ಸಾಮ್ ಅಲ್ಲಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಬರ್ತೀನಿ. ಈ ಕೆಳಕಂಡ ಹೇಳಿಕೆಗಳನ್ನು ಪರಿಗಣಿಸಿ ಹೈದರಾಲಿ ಪ್ರಥಮ ಪ್ರಯತ್ನದಲ್ಲಿ ಚಿತ್ರದುರ್ಗ ಕೋಟೆಯನ್ನು ಸಂಪೂರ್ಣವಾಗಿ ವಶಪಡಿಸಿಕೊಂಡನು. ಐದನೇ ರಾಜವೀರ ಮದಕರಿ ನಾಯಕ ಆಗ ಚಿತ್ರದುರ್ಗ ರಾಜನಾಗಿದ್ದ. ಯಾವ ಆಪ್ಷನ್ಸ್ ಕರೆಕ್ಟ್?
ವಿಡಿಯೋ ಲೈಕ್ ಮಾಡಿ ಸ್ನೇಹಿತರೆ, ಇಷ್ಟ ಆಗ್ತಾ ಇದ್ರೆ ಶೇರ್ ಮಾಡಿ ವಿಡಿಯೋನ. ನೋಡಿ, ಪ್ಲೇ ಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ಪ್ರೀವಿಯಸ್ ವಿಡಿಯೋಸ್ಗಳು ನೋಡಿ. ತುಂಬಾ ವಿಡಿಯೋಸ್ಗಳು ಮಾಡಿದೀವಿ, KS ಗೆ, ಬೇರೆ ಬೇರೆ ಎಕ್ಸಾಮ್ಸ್ಗೆ ಹೊಸ ಪ್ಲೇ ಲಿಸ್ಟ್ ಮಾಡಿದೀವಿ. ಈ ರೀಸೆಂಟ್ ಮಾಡಿರ್ತಕ್ಕಂಥ ವಿಡಿಯೋ ಸರಣಿಗಳು ನಿಮಗೆ ಅಲ್ಲಿ ಸಿಗುತ್ತೆ. Yes, option 1 wrong sir. ಯಾಕೆ ಹೇಳಿ? ಮೊದಲ ಬಾರಿ ಪ್ರಯತ್ನ ಪಟ್ಟಿರ್ತಾರೆ, ಯಾವಾಗ ಒನಕೆ ಓಬವ್ವ ಇದ್ಲಲ್ಲ ಅವಾಗ ಆಗತ್ತಾ? ಆಗಲ್ಲ. ಆದ್ರೆ ಎರಡನೇ ಬಾರಿ ಬಂದಾಗ ಐದನೇ ರಾಜವೀರ ಮದಕರಿ ನಾಯಕ ಇರ್ತಾನೆ, ಅವಾಗ ವಶಪಡಿಸ್ಕೊಳ್ತಕ್ಕಂಥದ್ದು. ಸೊ ಹಾಗಾದ್ರೆ ಎ ತಪ್ಪು, ಬಿ ಸರಿ. ಓಕೆ, ಹೈದರಾಲಿ ಬಗ್ಗೆ ನೋಡೋದಾದ್ರೆ ನಿಮ್ಗೆ ನಾನು ನಿಮ್ಗೆ ಆಲ್ರೆಡಿ 1763 ಕೆಳದಿ ರಾಣಿ ವೀರಮ್ಮಾಜಿ ದತ್ತುಪುತ್ರ ಸೋಮಶೇಖರ ನಾಯಕ ಸೆರೆ ಹಿಡಿದು ವಶಪಡಿಸ್ಕೊಳ್ತಕ್ಕಂಥದ್ದು, ಅದನ್ನ ಹೈದರ್ ನಗರ ಅಂತ ಮಾಡ್ತಾನೆ. 1766ರಲ್ಲಿ ಏನ್ ಮಾಡ್ತಾನೆ ಹೈದರಾಲಿ ಈ ಚಿತ್ರದುರ್ಗದ ಮೇಲೆ ಬರ್ತಕ್ಕಂಥದ್ದು. ಆಗ ಒನಕೆ ಓಬವ್ವ ಸಾವನ್ನಪ್ತಾರೆ, ಆದ್ರೆ ಅವಾಗ್ಲೂ ವಶಪಡಿಸ್ಕೊಳಕ್ ಆಗಲ್ಲ. 1779ರಲ್ಲಿ ಐದನೇ ಮದಕರಿ ನಾಯಕ ಚಿತ್ರದುರ್ಗ ಕೋಟೆನ ಹೈದರಾಲಿ ಅವನ ಹತ್ರ ವಶಪಡಿಸ್ಕೊತಾನೆ. ಸೊ ಇದಿಷ್ಟು ಈ ಒಂದು ವಿಡಿಯೋದಲ್ಲಿ ಮಾಡಿದೀನಿ ಸ್ನೇಹಿತರೆ. I don't want your waste your time, ಹಾಗಾಗಿ ಇವತ್ತು ಸ್ವಲ್ಪ ಫಾಸ್ಟ್ ಆಗಿ ಮಾಡಿದೀನಿ ಅಷ್ಟೇ. ಓಕೆ, ಯಾಕಂದ್ರೆ ಹತ್ರ ಇದೆ ಎಕ್ಸಾಮ್ಸ್, ನೀವು ರಿವಿಷನ್ಸ್ ಮಾಡಬೇಕು. ರಿವಿಷನ್ ಆಗ್ಲಿ, ಬೇಗ ಮುಗಿಲಿ, ಕಮ್ಮಿ ಟೈಮಲ್ಲಿ ಮ್ಯಾಕ್ಸಿಮಮ್ ಕವರ್ ಮಾಡೋಣ ಅಂತ ಹೊಂದಿಸಿ ಬರೀಗಳನ್ನ ತಗೊಂಡು ಮಾಡಿದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೇಲಿಸ್ಟ್ ಲಿಂಕ್ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ. ಓಕೆ, GKದು ಪ್ರೀವಿಯಸ್ ವಿಡಿಯೋಸ್ ಎಕ್ಸಾಮ್ಗಿಂತ ಮುಂಚೆ ನೋಡಿ, ಹೆಲ್ಪ್ ಆಗುತ್ತೆ. ಮತ್ತೆ ನಮ್ಮ ಟೆಲಿಗ್ರಾಮ್ ಮತ್ತೆ ಇನ್ಸ್ಟಾಗ್ರಾಮ್ ನ ಫಾಲೋ ಮಾಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ, ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಅಥವಾ puneeth forum ಅಂತ. ನೆಕ್ಸ್ಟ್ ವಿಡಿಯೋ ಪುನಃ ಬರ್ತೀನಿ. ನಮಸ್ಕಾರ, ಧನ್ಯವಾದಗಳು. Thank you so much ಸ್ನೇಹಿತರೆ.